ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Girish. ನಾನು ಇವತ್ತು ಮಂಡ್ಯ ಜಿಲ್ಲೆಯ ಪ್ರಸಿದ್ಧವಾದ ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇನೆ ಮತ್ತು ಹಾಗೆ ಶ್ರೀ ಯೋಗನರಸಿಂಹ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿ ಸಮಯ ಕಳೆಯುತ್ತಾ ರಾಯಗೋಪುರ ನೋಡಿಕೊಂಡು ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಧನುಷ್ಕೋಟಿ ಬೆಟ್ಟ, ಇದು ಅತ್ಯಂತ ಸುಂದರ ಮತ್ತು ಹಚ್ಚ ಹಸಿರಿಂದ ಕೂಡಿದ ಬೆಟ್ಟ ಬಯಲು ಪ್ರದೇಶ ಇದಾಗಿದೆ. ಈ ಈ ತಾಣವನ್ನು ವೀಕ್ಷಿಸಲು ಅನೇಕ ಜನರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಈ ರಾಯಗೋಪುರದಿಂದ ಮತ್ತು ಧನುಷ್ಕೋಟೆದಿಂದ ಇದು ಒಂಥರ ಟ್ರೆಕ್ಕಿಂಗ್ ಇದ್ದ ಹಾಗೆ ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ಮತ್ತು ಈ ಈ ಪ್ರದೇಶದಲ್ಲಿ ದೊಡ್ಡ ಕಾಡದಿಂದ ಕೂಡಿದ್ದು ಇಲ್ಲಿ ಸ್ವಚ್ಛನ ಗಾಳಿ ಮತ್ತು ವಿಧ ವಿಧ ಸಸ್ಯವರ್ಗಗಳು ವರ್ಗಗಳನ್ನು ನಮ್ಮ ಕಣ್ಣಿಗೆ ಕಾಣತೊಡಗುತ್ತದೆ. ಈ ಅಲ್ಲಿಂದ ಈ ಬೆಟ್ಟದಿಂದ ನೋಡಲು ವಿಶಾಲವಾದ ವ್ಯೂ ಪಾಯಿಂಟನ್ನು ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ನೀವು ಭೇಟಿ ನೀಡಿ. ಎಲ್ಲರಿಗೂ ಶುಭೋದಯ.